NAYANA BHARGAVA news ಮುಖ್ಯಾಂಶಗಳು. ತೊಗರಿ ಬೆಳೆಹಾನಿ ನೈಜ ವರದಿ ಸರ್ಕಾರಕ್ಕೆ ಸಲ್ಲಿಸಿ ರೈತರಿಗೆ ಪರಿಹಾರ ಒದಗಿಸಿ. ರೈತರ ಬೇಡಿಕೆ ಈಡೇರದಿದ್ದರೆ ಬೆಳಗಾವಿ ಅಧಿವೇಶನ ಸಂದರ್ಭ ಉಗ್ರ ಹೋರಾಟ. ಎಸ್ ಪಾಟೀಲ್ ನಡಹಳ್ಳಿ. ಡ್ರೋನ್ ಮೂಲಕ ತೊಗರಿ ಸರ್ವೆಗೆ ಆಗ್ರಹ. ನಡಹಳ್ಳಿ ನೇತೃತ್ವದಲ್ಲಿ ರೈತರ ಹೋರಾಟ. ವಾರ್ತೆಗಳ ವಿವರ. ಬೆಳೆದಂತಹ ತೊಗರಿ ಕಾಳನ್ನ ಬಿಟ್ಟಿಲ್ಲ. ಇದಕ್ಕೆ ನಕಲಿ ಬೀಜಗಳು ಕಾರಣವಾ ಅಥವಾ ಹವಾಮಾನ ವೈಪರೀತ್ಯವಾ ಗೊತ್ತಿಲ್ಲ. ಬೆಳೆಯಂತೂ ಹಾನಿಯಾಗಿದೆ. ಮುಂದೆ ಏನು ಮಾಡಬೇಕೆಂದು ತೋಚದೆ ರೈತರು ತಲೆ ಮೇಲೆ ಕೈ ಹೊತ್ತು ಕುಳಿತಾಗ ರೈತರ ನೆರವಿಗೆ ಬಂದದ್ದು ರೈತ ಹೋರಾಟಗಾರ, ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ. ತೊಗರಿ ಬೆಳೆ ಹಾನಿಗೆ ಕಾರಣವೇನೆಂದು ನೈಜ ಸಮೀಕ್ಷೆ ಮಾಡಿ ರೈತರಿಗೆ ಬೆಳೆ ಪರಿಹಾರ ಒದಗಿಸಬೇಕು ಎಂದು ಮಂಗಳವಾರ ನೀಡಿದ ಕರೆಗೆ ತಾಲೂಕಿನ ರೈತರು ತಮ್ಮ ಎತ್ತಿನ ಗಾಡಿ, ಟ್ರ್ಯಾಕ್ಟರ್ ಸಮೇತ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಬೆಳೆ ಹಾನಿಗೆ ಪರಿಹಾರ ಒದಗಿಸಲು ಆಗ್ರಹಿಸಿ ಮಾಡಿದ ರೈತರ ಹೋರಾಟ ರೈತರಲ್ಲಿಯೇ ಹೊಸ ಸಂಚಲನವನ್ನ ಮೂಡಿಸಿತ್ತು.
ತಾಲೂಕಿನ ಬಿದರಕುಂದಿಯ ಶ್ರೀ ಸಂಗಮೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ರೈತರು ಮುಖಂಡರ ಸಭೆಯನ್ನ ಮಾಡಿದ ನಡಹಳ್ಳಿಯವರು ಅಲ್ಲಿಂದ ಚಕ್ಕಡಿ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕ ಮುದ್ದೇಬಿಹಾಳ್ ಪಟ್ಟಣವನ್ನ ಪ್ರವೇಶಿಸಿ ರೈತರಿಗೆ ನ್ಯಾಯವನ್ನ ನೀಡುವಂತೆ ಘೋಷಣೆ ಹಾಕುತ್ತಾ ಪ್ರಮುಖ ರಸ್ತೆಗಳಲ್ಲಿ ರೈತರ ಬೃಹತ್ ಪ್ರತಿಭಟನೆ ಸಂಚಾರ ಮಾಡಲಾಯಿತು. ಬಿದರಕುಂದಿಯಿಂದ ಮುದ್ದೇಬಿಹಾಳದವರೆಗೆ ತೊಗರಿ ಬೆಳೆಗಾರರೊಂದಿಗೆ ಚಕ್ಕಡಿ ಟ್ರ್ಯಾಕ್ಟರ್ ಸಮೇತ ಬೃಹತ್ ಪ್ರತಿಭಟನೆಯ ನಂತರ ಕೃಷಿ ಇಲಾಖೆಯ ಕಚೇರಿ ಆವರಣದಲ್ಲಿ ರೈತರೊಂದಿಗೆ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ, ತೊಗರಿ ಬೆಳೆ ಹಾನಿಯ ಡ್ರೋನ್ ಸಮೀಕ್ಷೆ, ನಕಲಿ ಬೀಜ ಪೂರೈಸಿದ ಏಜೆನ್ಸಿ ತನಿಖೆ ಸೇರಿ ರೈತರ ನಾಲ್ಕು ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಬೆಳಗಾವಿ ಅಧಿವೇಶನ ಸಂದರ್ಭ ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದರು. ಹಾನಿಯ ನೈಜ ವರದಿಯನ್ನ ಅಧಿಕಾರಿಗಳು ಸರ್ಕಾರಕ್ಕೆ ಸಲ್ಲಿಸಬೇಕು. ನನ್ನ ಅವಧಿಯಲ್ಲೇ ಸಚಿವರನ್ನ ಕರೆಯಿಸಿ ವಾಸ್ತವ ಸಮೀಕ್ಷೆ ಮಾಡಿ ಕೋಟ್ಯಾಂತರ ರೂಪಾಯಿ ಪರಿಹಾರವನ್ನ ಕೊಡಿಸಿದ್ದೆ. ಈಗಿನ ಸಮಸ್ಯೆ ಹವಾಮಾನದಿಂದಾಗಿದ್ದರೆ ಸೂಕ್ತ ಪರಿಹಾರವನ್ನ ಕೊಡಬೇಕು. ನಕಲಿ ಬೀಜ ಪೂರೈಕೆದಿಂದಲೇ ಇದು ಆಗಿದ್ದರೆ ಅವರಿಂದಲೇ ವಸೂಲಿ ಮಾಡಿ ಕೊಡಿಸಬೇಕು. ವಿಮೆ ಕಟ್ಟದಿರುವ ರೈತರನ್ನು ಪರಿಹಾರಕ್ಕೆ ಪರಿಗಣಿಸಬೇಕು. ರಾಜಕಾರಣ ಮಾಡಲು ಈಗ ಯಾವುದೇ ಚುನಾವಣೆ ಇಲ್ಲ. ಹಾಗಾಗಿ ಈ ಪ್ರತಿಭಟನೆ ರಾಜಕಾರಣಕ್ಕಾಗಿ ಅಲ್ಲ, ರೈತರ ಸಮಸ್ಯೆಗೆ ಪಕ್ಷಾತೀತ ಸ್ಪಂದನೆಯಾಗಿದೆ ಎಂದರು.
ಮತ್ತೆ ಇಷ್ಟೇ ಮಂದಿ ಅದಾರ ಅಂತ ತಿಳ್ಕೋಬಾರ್ದು ಅಧಿಕಾರಿಗಳು. ಅದಕ್ಕೆ ಒಂದೇ ದಿನ ನಿಮಗೆ ಒಂದು ಉಗ್ರ ಹೋರಾಟದ ರೂಪ ತೋರಿಸಬಾರ್ದು ಅಂತ ಈ ಶಾಂತ ರೂಪ ತೋರಿಸ್ತಾ ಇದ್ದೀವಿ. ಅಧಿಕಾರಿಗಳು ಎಚ್ಚೆತ್ಕೊಂಡು ಕೂಡಲೇ ಸರ್ವೆ ಮಾಡಿ ಸರ್ಕಾರಕ್ಕೆ ಪರಿಹಾರಕ್ಕೆ ಶಿಫಾರಸು ಮಾಡಿದ್ರು ಸರಿ, ಇಲ್ಲದೆ ಹೋದ್ರೆ ಒಂಬತ್ತನೇ ತಾರೀಕು ಬೆಳಗಾವಿ ಅಧಿವೇಶನ ನಡೀತದೆ. ಅಧಿವೇಶನದಲ್ಲಿ ಮುದ್ದೇಬಿಹಾಳ ರೈತರ ಉಗ್ರ ಸ್ವರೂಪ ಅಲ್ಲಿ ಕಾಣ್ತದೆ. ಅದಕ್ಕೆ ನ್ಯಾಯ ಕೊಡಿಸೋದಕ್ಕೋಸ್ಕರನೇ ವಿನಃ ಯಾವುದೇ ರಾಜಕೀಯ ಪಕ್ಷಗಳಾಗ್ಲಿ ವ್ಯಕ್ತಿಗಳಾಗ ವಿರುದ್ಧ ಅಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇದು ಎ ಎಸ್ ಪಾಟೀಲ್ ನಡಹಳ್ಳಿ ಹೋರಾಟ ಅಲ್ಲ, ಇದು ನಮ್ಮ ತಾಲೂಕಿನ ರೈತರ ಹೋರಾಟ, ಅವರ ಬದುಕಿನ ಉಸಿರಿನ ಹೋರಾಟ ಇದು. ಇದನ್ನ ಯಶಸ್ವಿ ಆಗೋವರೆಗೆ ನಮ್ಮ ರೈತರು ಬಿಡೋದಿಲ್ಲ. ಅವ್ರ ಜೊತೆ ನಾನು ಹಗಲು ರಾತ್ರಿ ಹೋರಾಟಕ್ಕೆ ಇಳಿತೇನೆ.
ನಿಮ್ಮಿಂದ ಯಾವ್ದಾದ್ರು ವರದಿ ಹೋದಾಗ ಮಾತ್ರ ಅಲ್ಲಿ ನಾವು ಆಗ್ರಹ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಿಂದ ವಾಸ್ತವ ವರದಿ ಹೋಗದೆ ಹೋದ್ರೆ ಅದು ನಾವು ಅಲ್ಲಿ ಏನೇ ಹೋರಾಟ ಮಾಡಿದ್ರು ಕೂಡ ಅದು ನಿಷ್ಪ್ರಯೋಜಕ ಆಗ್ತದೆ.
ತೊಗರಿ ಬೆಳೆ ನಷ್ಟದ ಸಮೀಕ್ಷೆಯನ್ನ ಡ್ರೋನ್ ಮುಖಾಂತರ ನಡೆಸಿ ನೈಜ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ ಪರಿಹಾರ ನೀಡುವಂತೆ ಶಿಫಾರಸು ಮಾಡಬೇಕು. ವಿಮೆ ತುಂಬಿದವರ ಹೊಲಗಳಿಗೆ ಕೃಷಿ ಅಧಿಕಾರಿಗಳು ವಿಮಾ ಕಂಪನಿಯ ರೈತರೊಂದಿಗೆ ಜಂಟಿ ಸಮೀಕ್ಷೆ ನಡೆಸಿ ವಾಸ್ತವ ಹಾನಿಯ ಪರಿಹಾರ ಬಿಡುಗಡೆಗೊಳಿಸಬೇಕು. ರೈತ ಸಂಪರ್ಕ ಕೇಂದ್ರಗಳಿಂದ ವಿತರಿಸಿರುವ ಬೀಜಗಳ ನೈಜತೆ, ಕಳಪೆ ಗುಣಮಟ್ಟದ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥ ಏಜೆನ್ಸಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಿ ನಷ್ಟವನ್ನ ಅವರಿಂದಲೇ ಭರಿಸಬೇಕು. ವಿಮೆ ಮಾಡದಿರುವ ತೊಗರಿ ನಷ್ಟಕ್ಕೆ ಒಳಗಾದ ರೈತರಿಗೂ ಸಹ ಸರ್ಕಾರವೇ ಪರಿಹಾರವನ್ನ ನೀಡಬೇಕು ಎನ್ನುವ ಬೇಡಿಕೆಗಳ ಮನವಿಯನ್ನ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಸಹಾಯಕ ಕೃಷಿ ನಿರ್ದೇಶಕ ಎಸ್ ಡಿ ಬಾವಿಕಟ್ಟಿ ಅವರಿಗೆ ಈ ವೇಳೆ ಸಲ್ಲಿಸಿದರು.
ನೀವು ಡ್ರೋನ್ಗಳು ನಿಮ್ಮ ಇಲಾಖೆಯಲ್ಲಿ ಅದಾವು. ಡಿ ಸಿ ಅವ್ರು ಮನಸ್ಸು ಮಾಡಿದ್ರೆ ಡ್ರೋನ್ಗಳು ಮಾಡ್ಬೋದು, ಇಲ್ಲ ವಿಮಾನದಿಂದನೂ ಸರ್ವೆ ಮಾಡ್ತದೆ. ಒಂದೇ ವಿಮಾನದಾಗ ಜಿಲ್ಲೆ ಜಿಲ್ಲಾ ಮಾಡ್ಬೋದು. ಈಗ ವಿಮಾನದಾಗ ಹೆಲಿಕಾಪ್ಟರ್ದಾಗೂ ಸರ್ವೆ ಮಾಡ್ತಾರೆ. ಹೆಲಿಕಾಪ್ಟರ್ ಒಂದ್ಸರಿ ಹಿಂಗ್ ಬಂದು ಹೋದ್ರೆ ಸರ್ವೆ ಆಗ್ತದೆ, ಪಕ್ಕ ಏನೈತೆ ಅಂತ ತೋರಿಸ್ತದೆ. ಯಾಕಂದ್ರೆ ನಿಮ್ಮಲ್ಲಿ ಅಧಿಕಾರಿಗಳಿಲ್ಲ, ನೀವೇ ಮಾಡ್ಬೇಕು ಸರ್. ನಾವು ಮಾಡಿದ್ರೆ ನಡೆಯಂಗಿಲ್ಲ. ನೀವು ಮಾಡಿ ಕಳಿಸಿದ್ದನ್ನು ಮಾತ್ರ ಸರ್ಕಾರ ಅಧಿಕೃತ ಅಂತ ಒಪ್ಕೊಳ್ತದೆ ಮತ್ತು ಆ ಕರ್ತವ್ಯಕ್ಕೆ ನಿಮ್ಮನ್ನು ನೇಮಕ ಮಾಡಿರ್ತಕ್ಕಂಥದ್ದು. ತಾವು ವಿರೋಧ ಕೆಲಸ ಮಾಡೋದಕ್ಕೆ. ಅದಕ್ಕೆ ಡ್ರೋನ್ ಸರ್ವೆ ಆಗ್ಲೇಬೇಕು ಅಂತಕ್ಕಂಥದ್ದು. ಸರ್ವೆ ಆಗಿ ಏನೇನ್ ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ ಈಗ ನಾವೆಲ್ಲ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಷ್ಟ ಆಗಿರ್ತಕ್ಕಂಥ ರೈತರು, ಹೌದಲ್ಲಪ್ಪ? ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಷ್ಟ ಆಗೈತೆ ಇಲ್ಲ? ಸರ್ವೆ ವಾಸ್ತವ ಆಗ್ಬೇಕು. ಮತ್ತೆ ವಿಮಾ ಕಟ್ಟಿದವ್ರಿಗೆ ಅಟ್ಟೆ ಅಲ್ಲ, ವಿಮಾ ಕಟ್ಟದೇ ಇದ್ರ ರೈತರದು ಸರ್ವೆ ಆಗ್ಬೇಕು, ಅದು ರಿಪೋರ್ಟ್ ಹೋಗ್ಬೇಕು ಸರ್ಕಾರಕ್ಕೆ. ಆಮೇಲೆ ನೀವು ವಿಮಾ ನಾಳೆನ ಲಾಸ್ಟ್ ಡೇಟ್ ಅಂದ್ರೆ ಅವ್ರು ಎಲ್ಲಿದ್ ಕೊಡೋದು? ಅವ್ರಿಗೆ ಗೊತ್ತೇ ಇಲ್ಲ ರೈತರಿಗೆ. ನೋಡ್ರಿ, ವಿಮಾ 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 ಕಟ್ಟಿದವ್ರು ಬಹಳ ಜನ ಇದ್ರಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅದಕ್ಕೆ ಸಮಯ ಕೊಡ್ರಿ. ಹತ್ತನೇ ತಾರೀಕಿನ ಒಳಗ ನಮ್ದು ಸರ್ವೆ ಆಗ್ಲಿಲ್ಲ ಅಂದ್ರ ಉಗ್ರ ಹೋರಾಟ ಮಾಡ್ಲೇಬೇಕಾದಂತ ಸ್ಥಿತಿ ನಿರ್ಮಾಣ ಆಗ್ತದೆ ತಾಲೂಕಿನಲ್ಲಿ. ಒಂಬತ್ತನೇ ತಾರೀಕಿನ ಮೇಲೆ ಅಷ್ಟು ನಿಮ್ದೆಲ್ಲ ಸರ್ವೆ ಆಗಿ ಸ್ಪಷ್ಟವಾದಂತ ವರದಿನ ನಮ್ಗೆ ಸಿಗದೆ ಅದು ನಮ್ಗೆ ಕಾಪಿ ಕೊಡ್ಬೇಕು ನೀವು ಒಂಬತ್ತನೇ ತಾರೀಕು ಒಳಗೆ. ಅರ್ಥ ಆಯ್ತಾ? ಇಲ್ಲ ಒಂದಿನ ಹೆಚ್ಚು ಕಡಿಮೆ ಆಗ್ಲಿ, ನೀವು ನಾನು ನಿಮ್ಗೆ ಸಂಪರ್ಕ ಮಾಡ್ತೀವಿ. ಒಂದ್ ವೇಳೆ ನೀವು ಕೊಡದೆ ಹೋದ್ರೆ ಮತ್ತೆ ರೈತರ ಪರವಾಗಿ ಹೋರಾಟವನ್ನ ಖಂಡಿತವಾಗ್ಲೂ ಕೂಡ ನಾವು ಮಾಡ್ತೇವೆ.
ಜೆಡಿಡಿಸಿ ವಿರುದ್ಧ ನಡಹಳ್ಳಿ ಆಕ್ರೋಶ. ಜಂಟಿ ಕೃಷಿ ನಿರ್ದೇಶಕಿ ರೂಪಾ ಎಲ್ ಅವರು ತೊಗರಿ ಬೆಳೆ ಹಾನಿಗೆ ಹವಾಮಾನ ವೈಪರೀತ್ಯ ಕಾರಣವೆನ್ನುವ ಹೇಳಿಕೆ ನೀಡಿದ್ದನ್ನ ಉಗ್ರವಾಗಿ ಖಂಡಿಸಿದ ನಡಹಳ್ಳಿಯವರು, ಸರ್ಟಿಫಿಕೇಟ್ ಕೊಡಲು ಇವರ್ಯಾರು, ವಿಜ್ಞಾನಿಗಳು ಅದನ್ನ ಹೇಳಬೇಕು. ಜೆಡಿ ಅವರ ಹೇಳಿಕೆ ಏಜೆನ್ಸಿಯವರನ್ನ ರಕ್ಷಿಸುವಂತಿದೆ. ಇದೇ ವಿಚಾರವಾಗಿ ಲೋಕಾಯುಕ್ತರು ಇವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜಿಲ್ಲಾಧಿಕಾರಿಯವರು ಯಾವುದೇ ರೈತರ ಹೊಲಕ್ಕೆ ಭೇಟಿ ನೀಡಿ ಹಾನಿಯ ನೈಜತೆಯನ್ನ ಪರಿಶೀಲಿಸಿಲ್ಲ.
ಕಲಬುರಗಿ ಜಿಲ್ಲೆಯಲ್ಲಿ ಎಪ್ಪತ್ತೇಳು ಕೋಟಿ ರೂಪಾಯಿ ವಿಮೆ ಪರಿಹಾರವನ್ನು ಅಲ್ಲಿನ ಡಿಸಿ ಬಿಡುಗಡೆ ಮಾಡಿದ್ದು ವಿಜಯಪುರ ಡಿಸಿ ಅವರಿಗೆ ಮಾದರಿಯಾಗಬೇಕು ಎಂದು ಚಾಟಿ ಬೀಸಿದರು.
ಒಂದು, ಇದೇ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಡಿ ಸಿ ಯಾರು ಮೇಡಮ್ ಇದ್ದಾರೆ, ಲೇಡಿ, ಅವರು ಹೊಲಗಳಿಗೆ ಹೋಗಿದ್ದಾರೆ, ರೈತರ ಜೊತೆ ಹೋಗಿ ಅದನ್ನೆಲ್ಲ ಸರ್ವೆ ಮಾಡಿ ಇಮ್ಮಿಡಿಯೇಟ್ ಆಗಿ ವಿಮಾ ಕಂಪನಿಯಿಂದ ಎಪ್ಪತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದಾರೆ. ಪತ್ರಿಕಾ ಪ್ರಕಟಣೆಯಲ್ಲಿ ಆಗಿರೋದು ನಾನು ನಿಮಗೆ ಪ್ರಿಂಟ್ ಕಾಪಿ ಕೊಡ್ತೀನಿ. ಆದ್ರೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇವತ್ತಿನವರೆಗೂ ಹೊರಗೆ ಬಂದಿಲ್ಲ. ಒಬ್ಬ ಜಿಲ್ಲಾಧಿಕಾರಿ ರೈತರಿಗೆ ಅನ್ಯಾಯ ಆದಾಗ ರೈತರ ಸಂಕಷ್ಟಕ್ಕೆ ಹೊರಗೆ ಬರದೆ ಹೋದ್ರೆ ತಳಮಟ್ಟದ ಅಧಿಕಾರಿಗಳು ಯಾರು ಹೊರಗೆ ಬರಲ್ಲ, ಹೌದಾ ಅಲ್ವಾ? ಅದಕ್ಕೆ ಮೊದಲು ದಯಮಾಡಿ ನಾನು ತಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ, ನೀವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ನಮ್ಮ ರೈತರ ಪರವಾಗಿ ಕೂಡಲೇ ಈ ತಾಲೂಕಿಗೆ ಭೇಟಿ ಕೊಡಕ್ಕೆ ಹೇಳಿ. ಒಂದ್ಸಾರಿ ಭೇಟಿ ಕೊಟ್ಟು ರೈತರು ಹೊಲಗಳಿಗೆ ಬಂದ್ರೆ ಏನ್ ನಷ್ಟ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಎರಡನೇದು, ನಾವು ಡ್ರೋನ್ ಮುಖಾಂತರ ಸರ್ವೆ ಮಾಡ್ಬೇಕು ಅಂತ ಹೇಳಿದ್ವಿ ಸರ್. ಯಾಕೆ ಹೇಳಿದ್ವಿ? ನಮ್ಮ ರೈತರು ಈಗ ನೋಡ್ರಿ ಅರ್ಜೆಂಟ್ನಾಗ ಅದಾರ, ಅವ್ರಿಗೆ ಬಡ ಬಡ ಕಟಾವ್ ಮಾಡ್ಬಿಡ್ತಾರೆ. ನೀವು ಎಂಟು ದಿನ ಹಂಗ ನಾಳೆ ಮಾಡ್ತೀವಿ ನಾಳೆ ಮಾಡ್ತೀವಿ ನಾಳೆ ಮಾಡ್ತೀವಿ ಅನ್ನೋದ್ರಾಗ ಅವರೆಲ್ಲಾನು ಕಟ್ ಮಾಡಿ ಕಳಿಸ್ಬಿಟ್ಟಿರ್ತಾರ. ಒಣ ಭೂಮಿ ಇರ್ತೈತೆ. ನೀವು ನಿಮ್ಮದೇ ಆದಂತ ರೀತಿಯಲ್ಲಿ ವರದಿ ತಯಾರು ಮಾಡಿ ಕೊಡ್ತೀರಿ. ಅಲ್ಲಿ ಸರ್ಕಾರಕ್ಕೆ ಸೇಫ್ ಮಾಡಕ್ ಏನ್ ಮಾಡ್ಬೇಕು, ನಿಮ್ಮಿಂದ ವರದಿ ಹೋಗಿರ್ತಾವ. ಅಲ್ಲಿ ರೈತರು ಹತ್ತು ರೂಪಾಯಿ ಪರಿಹಾರ ಸಿಗೋದಿಲ್ಲ. ಹಿಂಗೆ ನಾವು ಒಂದು ನೀವು ಡ್ರೋನ್ಗಳು ನಿಮ್ಮ ಇಲಾಖೆಯಲ್ಲಿ ಅದಾವು. ಡಿ ಸಿ ಅವ್ರು ಮನಸ್ಸು ಮಾಡಿದ್ರೆ ಡ್ರೋನ್ಗಳು ಮಾಡ್ಬೋದು, ಇಲ್ಲ ವಿಮಾನದಿಂದನೂ ಸರ್ವೆ ಮಾಡ್ತದೆ. ಒಂದೇ ವಿಂದಾಗ ಜಿಲ್ಲಾ ಜಿಲ್ಲಾ ಮಾಡ್ಬೋದು. ಈಗ ವಿಮಾನದಾಗ ಹೆಲಿಕಾಪ್ಟರ್ದಾಗೂ ಸರ್ವೆ ಮಾಡ್ತಾರೆ. ಹೆಲಿಕಾಪ್ಟರ್ ಒಂದ್ಸರಿ ಹಿಂಗ್ ಬಂದು ಹೋದ್ರೆ ಸರ್ವೆ ಆಗ್ತದೆ, ಪಕ್ಕ ಏನೈತೆ ಅಂತ ತೋರಿಸ್ತದೆ. ಯಾಕಂದ್ರೆ ನಿಮ್ಮಲ್ಲಿ ಅಧಿಕಾರಿಗಳಿಲ್ಲ. ಒಬ್ಬ ವಿಜ್ಞಾನಿ ಹೇಳಿದ್ರೆ ಯೋಚನೆ ಮಾಡ್ತಿದ್ವಿ, ಹೌದಾ ಸರಿನಾ ಇದ್ರು ಇರ್ಬೋದು ಅಂತ. ಆದ್ರೆ ಯಾರು ವಿಜ್ಞಾನಿಗಳು ಹೇಳಿಲ್ರಿ. ಇವ್ರು ಕಳಪೆ ಬೀಜ ಅಂತ ಯಾವಾಗ ವರದಿ ಬಂತು, ಬಂದ ತಕ್ಷಣ ಅಧಿಕಾರಿಗಳು ವಿಜ್ಞಾನಿಗಳನ್ನ ಕರ್ಕೊಂಡ್ಬರ್ತೀವಿ ಅಂದ್ರು. ವಿಜ್ಞಾನಿಗಳು ಕರ್ಕೊಂಬಂದ್ರು, ಫೋಟೋ ಹೊಡಿಸಿದ್ರು. ಅದೇ ಮಾಧ್ಯಮ ಪತ್ರಿಕೆ ಮಟ್ಟದ ಸಮಗ್ರ ವರದಿಯನ್ನ ಈ ತಾಲೂಕಿನ ಏನು ನಮ್ಮ ಪತ್ರಿಕಾ ಮಾಧ್ಯಮದವರು ಬರೆದಿದ್ದಾರೆ. ನಾವು ಇವತ್ತು ನಮ್ಮ ರೈತರ ಪರವಾಗಿ ಅವರಿಗೆ ನಾವು ಅದನ್ನು ತಪ್ಪು ಸರಿನ ಅಂತ ನೀವು ತೀರ್ಮಾನ ಮಾಡಿ, ನೀವು ಅದನ್ನ ರಿಪೋರ್ಟ್ ತಯಾರು ಮಾಡಿ. ಎಲ್ಲಿ ಬಾಳ್ಕೋಟಿ ಸಾಬ್ರೆ, ಇಲ್ಲಿ ಮೂರು ಜನ ಏಜೆನ್ಸಿಗಳು ಸಪ್ಲೈ ಮಾಡಿರಲ್ಲ, ಅವ್ರು ಬೀಜ ತಯಾರು ಮಾಡಿದ ಸರ್ವೆ ನಂಬರ್ ಹೇಳ್ತೀರ ಒಂಚೂರು? ಗೊತ್ತಿಲ್ಲ.
ಯಾವ ಹೊಲದಾಗ ಬೆಳೆದ್ರು, ಯಾವ ಅವ್ರ ಹೊಲ ಇದ್ರಲ್ಲ, ದಿವಸ ಬಿಚ್ಚಿಡ್ತೇವೆ ಬೇಕಿದ್ರೆ. ಒಂದು ದಿನ ಒಂದು ಹೊಲಕ್ಕೆ ಹೋಗಿ ಒಂದು ಸರ್ವೆ ನಂಬರ್ದಾಗ ಬೀಜ ಬೆಳೆಸಿಲ್ಲ. ಈಗ ಅವರು ಇಡೀ ತಾಲೂಕಿನಲ್ಲಿ ಬೀಜ ಹಂಚ್ತಾರೆ. ನೋಡ್ಕೊಂಡು ಸುಮ್ಮನಿರ್ಬೇಕ ನಮ್ಮ ರೈತರೆಲ್ಲ? ಹೇಳಿ ಆಯ್ತು, ಬೀಜರ ಸರಿಯಾಗ್ಯದವ. ಈಗೇನ್ ನೀವು ಅಧಿಕಾರಿಗಳೇನ್ ಹೇಳ್ತಾ ಇದ್ದೀರಿ? ಇಲ್ಲ, ಹವಾಮಾನ ವೈಪರೀತ್ಯ. ಆಯ್ತಪ್ಪ, ಆಯ್ತು, ನೀವು ಹೇಳ್ದಂಗೆ ಕೇಳ್ತೀವಿ ನಾವು, ಬಿಟ್ಬಿಡಿ ಅದನ್ನ. ಬೀಜ ಕಳಪೆ ಬೀಜ ಇಲ್ಲಿಲ್ಲ, ಆ ಬಿಟ್ಬಿಡಪ್ಪ. ಹವಾಮಾನ ವೈಪರೀತ್ಯದಿಂದ ಹಾಳಾಗೈತೆ ಅಂತ ನೀವು ಒಪ್ಕೋತಿರಲ್ಲ, ಮತ್ತೆ ಕೊಡ್ಸ್ರಿ ಪರಿಹಾರ, ಕೊಡ್ಸ್ರಿ ಪರಿಹಾರ. ಸರ್ಕಾರಕ್ಕೆ ವರದಿ ಕೊಡ್ರಿ. ನಾವೇನ್ ನಿಮ್ಮಿಂದ ಕೇಳ್ತೀವಿ ಅಂದ್ರೆ ಸರ್ಕಾರಕ್ಕೆ ವರದಿ ಕೊಡ್ರಿ, ಇಂತಿಂತ ಕಾರಣಕ್ಕೆ ಬೆಳೆ ಹಾಳಾಗೈತಿ ಅಂತ ಕೊಡಿ, ನಷ್ಟ ಆಗೈತಿ ಅಂತ ಕೊಡಿ. ನಾವು ಆ ವರದಿ ಹಿಡ್ಕೊಂಡು ವಿಧಾನಸೌಧದಲ್ಲಿ, ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ಗುಲ್ಬರ್ಗ ಡಿ ಸಿ ಅವ್ರು ಲೇಡಿ ಇದ್ದಾರೆ. ಹೋದ ವರ್ಷನೂ ನೂರು ಕೋಟಿ ಇದೇ ರೀತಿ, ಇನ್ನೂ ಸರ್ವೆ ಮಾಡಿ ಕಟ್ಟಿಂಗ್ ಆಗಿಲ್ಲ ಸಾಹೇಬ್ರ. ಅದು ನಮ್ಮ ರೈತರಿಗೆ ಗೊತ್ತಾಗಿಲ್ಲ ಅಂತ ತೋರ್ಸಾತ್ತೀನಿ. ಇನ್ನೂ ಇನ್ನೂ ಸರ್ವೆ ಫುಲ್ ಫೈನಲ್ ಕಟ್ಟಿಂಗ್ ಆಗಿಲ್ಲ. ಆಗಲೇ ಮಧ್ಯಂತರ ಮಧ್ಯಂತರವಾಗಿ ಎಪ್ಪತ್ತೇಳು ಕೋಟಿ ರೂಪಾಯಿ ಒಂದು ವಾರದಾಗ ರೈತರ ಅಕೌಂಟ್ಗೆ ಜಮಾ ಮಾಡಕತ್ತಾರೆ. ಅದಕ್ಕೆ ನೀವು ಯಾವಾಗ ಜಮಾ ಮಾಡ್ತೀರಿ? ನಿಮ್ಮ ಜಿಲ್ಲಾಧಿಕಾರಿಗಳು ಯಾವತ್ತು ಅವ್ರ ಪಾದ ನಮ್ಮ ರೈತರು ಹೊಲಕ್ಕೆ ಬೀಳ್ತದಂತ ನಾವು ಕಾಯಕತ್ತೀವಿ.
ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಮುಖಂಡರಾದ ಎಂಎಸ್ ಪಾಟೀಲ್, ಹೇಮರೆಡ್ಡಿ ಮೇಟಿ, ಮಲ್ಕೇಂದ್ರಗೌಡ ಪಾಟೀಲ್, ಕೆಆರ್ ಬಿರಾದರ್, ನಾಗಲಿಂಗಯ್ಯ ಮಠ, ಮುನ್ನಾದನಿ ನಾಡಗೌಡ, ಅಶ್ವಿನಿ ಪಟ್ಟಣಶೆಟ್ಟಿ, ಶಿವರಾಜ ಚಗಳೆ ಇನ್ನಿತರರು ಮಾತನಾಡಿ, ರೈತರ ಕಷ್ಟ ಗೊತ್ತಿರುವ ನಡಹಳ್ಳಿಯವರಿಂದ ಮಾತ್ರ ಇಂತಹ ಹೋರಾಟ ಸ್ಪಂದನೆ ಸಾಧ್ಯ. ರೈತರ ವಿಷಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸತ್ತು ಹೋಗಿದೆ. ಕಳಪೆ ಬೀಜ ರೈತರಿಗೆ ಮರಣ ಶಾಸನವಾಗಿದೆ ಎಂದರು.
ಬೆಲೆ ಗೊತ್ತಿರ್ತೈತಿ. ಇವತ್ತು ನಡಹಳ್ಳಿ ಸಾಹೇಬರು ರೈತ ಮೋರ್ಚಾ ಅಧ್ಯಕ್ಷರಾಗಿದ್ರಿಂದನ, ಅವರು ಕಷ್ಟದಲ್ಲಿ ಬಂದಿದ್ರಿಂದನ, ಈ ರೈತರಾಗ್ತಂತ ನೋವನ್ನ ಅವ್ರು ಕಂಡು ಇವತ್ತು ಮುದ್ದೇಬಿಹಾಳದಲ್ಲಿ ರೈತರಿಗಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಇವತ್ತು ಕಾಂಗ್ರೆಸ್ ಸರ್ಕಾರ ಪೂರಾ ಮಲಗಿಬಿಟ್ಟೈತಿ. ಯಾಕಂದ್ರೆ ರೈತರಿಗೆ ಎಷ್ಟು ಅನ್ಯಾಯ ಮಾಡಿದಂದ್ರ ಬಂದ ಹದಿನೈದು ಹದಿನಾರು ತಿಂಗಳಲ್ಲಿ ರೈತರ ಒಂದು ಬೋರ್ವೆಲ್ ಹಾಕೊಂಡ್ರಂದ್ರ ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಡಿಪಾಸಿಟ್ ಮಾಡಿದ್ರಂದ್ರ ಅವ್ರಿಗೆ ಕರೆಂಟ್ ಫ್ರೀ ಆಗಿ ಬರ್ತಿತ್ತು. ಅದನ್ನ ಇವತ್ತು ಐದು ಆರು ಲಕ್ಷಕ್ಕೆ ಏರಿಸಿದಾರ. ಹಾಲಿನ ಬೆಲೆ ಇರಬಹುದು, ಪ್ರತಿಯೊಂದು ಸಾಕಷ್ಟು ನಾವು ಹೋರಾಟ ಮಾಡ್ಕೋತ ಬಂತ ಸಾಕಷ್ಟು ಹಗರಣಗಳ ಮಾಲಿಯನ್ನು ಸಿಕ್ಕೊಂಡ್ ಬಿಟ್ಟಾರ. ಇವತ್ತು ತೊಗರಿ ಇವತ್ತು ಹೆಂಗಾಗ್ಯದ ಅಂದ್ರ ಅವ್ರು ಕೊಟ್ಟಂತ ಕಳಪೆ ಬೀಜ ಇವತ್ತು ಎಲ್ಲ ರೈತರ ಪಾಡ್ ಪಾಲಿಗೆ ಇವತ್ತು ಮರಣ ಮರಣ ಕೊಟ್ಟಂತ ಶಿಕ್ಷೆ ಅಂತ ಆಗಿದೆ. ಇವತ್ತು ರೈತರ ಬದುಕು ತೊಗರಿ ಒಂದ್ ಸ್ವಲ್ಪ ಚಲೋ ರೇಟ್ ಹೋಗತ್ತಂತಕ್ಕಂಥದ್ದು.
ಸರ್ಕಾರ ಹೇಳಿದ್ರು ಕೂಡ ಒಂದ್ ದಿವಸ ಬಂದು ಹಿಂಗ್ ಬಂದು ಹಿಂಗ್ ಹೋಗ್ಬಿಟ್ಟಾರ. ಎಲ್ಲಿ ಸರ್ವೆ ಮಾಡ್ಯಾರೋ ಎಲ್ಲಿ ಬಿಟ್ಟಾರೋ ಯಾರಿಗೆ ರೈತರಿಗೆ ಗುರ್ತಿಲ್ಲ, ನಮಗೂ ಗುರ್ತಿಲ್ಲ, ನಿಮಗೂ ಗುರ್ತಿಲ್ಲ. ಅದಕ್ಕೆ ತಾವು ದಯವಿಟ್ಟು ಎಲ್ಲ ರೈತ ಬಾಂಧವರು ಇದು ತೊಗರಿ ಬೆಳೆ ಸರ್ವೆ ಆಗೋ ತನ ನಾವು ಈ ಸ್ಟ್ರೈಕನ್ನು ಹಿಂದೆ ತೆಗೆದುಕೊಳ್ಳುವುದಿಲ್ಲ.
ರೈತರಿಗೆ ಆದಂತ ನಷ್ಟವನ್ನು ಕೊಡಬೇಕು.
ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತ ಇದಕ್ಕೆ ವಿಮಾ ಕಂಪನಿ ಆಗಿರ್ಬೋದು, ಇದಕ್ಕೆ ಮುಂಜಾಗ್ರತೆವಾಗಿ ಹಿಂದಿನ ಹಿಂದಗ ನಮ್ಮ ಶಾಸಕರಿದ್ದ ಹೊತ್ನ್ಯಾಗ ಕೊಣ್ಣೂರು ಮತ್ತು ಬಸರಕೋಡ ಕೋಟಿಗಟ್ಟಲೆ ದುಡ್ಡು ಬಂತು. ಅವೆರಡು ಬಿಟ್ಟು ಹೋಗಿದ್ದು. ನಾನು ವಿಧಾನಸೌಧಾಗಿದ್ದೆ, ಸಿ ಸಿ ಪಾಟೀಲ್ ಕರೆಸಿ ಸ್ವತಃ ವಿಕಾಸಸೌಧ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಅಧ್ಯಯನ ಮಾಡ್ಯಾರ. ಅವ್ರು ಯಾಕೆ ಮಾಡ್ಯಾರ ಅಂದ್ರ ಅವ್ರ ರೈತರ ಮಗ, ರೈತರ ಬಗ್ಗೆ ಕಾಳಜಿ, ಬಡವರ ಮಗ, ಮತ್ತ ಬರೇ ರೈತರ ಮಗ ಅಲ್ಲ, ಬಡವರ ಮಗ, ಅವ್ರಿಗೆ ಇದ್ರ ಬಗ್ಗೆ ಕಾಳಜಿ ಐತಿ.
ಕ್ರಮ ಅನುಸರಿಸಿಲ್ಲ ಅಂತ ಇವತ್ತು ಹೇಳ್ತಾ ಇದ್ದೀರಿ. ಮೊದ್ಲಿಗೆ ಯಾಕೆ ನೀವು ಹೇಳಲಿಲ್ಲ ಅದನ್ನ? ಎಲ್ಲ ರೈತರು ಹೋಗಿ ಯಾವ ಊರಾಗ ಹೋಗಿ ಡಂಗರ ಹೊಡೆದ್ರಿ, ಯಾವ ಊರಾಗ ರೈತರು ಕರೆದು ನಿಮ್ ಸಮೀಕ್ಷೆ ಮಾಡಿರಿ, ಎಲ್ಲಿ ಅವರಿಗೆ ಆ ಬೆಳೆಗಳನ್ನ ಬೆಳಿಬೇಕನ್ನುವಂತ ಒಂದು ಕಾರ್ಯಕ್ರಮವನ್ನು ನಡೆಸಿರ ಅನ್ನೋದನ್ನ ಇವತ್ತು ತಾವು ಸಾಬೀತುಪಡಿಸ್ಬೇಕಿಲ್ಲ. ಇದರ ಅರ್ಥ ಏನಿದೆ? ಹಾರ ಹಾರಿಕೆ ಉತ್ತರಗಳನ್ನ ಇವತ್ತು ಅಧಿಕಾರಿಗಳನ್ನ ನೀವು ಕೊಡ್ತಾ ಇದೀರಿ. ಇವತ್ತು ನಾ ಇವತ್ತು ನಿಮ್ಮ ಮೇಲೆ ನೇರವಾಗಿ ಆರೋಪ ಮಾಡ್ತೇನೆ. ಅದೇ ರೀತಿ ಈ ಬೀಜ ವಿತರಣೆ, ಅದು ಯಾವ ಗುಣಮಟ್ಟದ ಬೀಜ ವಿತರಣೆ ಆಗಿದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ನಾವು ನೋಡಿದೀವಿ ಎಷ್ಟೋ ಸಲ ನಿಮ್ಮ ಏನ್ ನೀವು ಬೀಜ ಸಂಸ್ಕರಣೆ ಮಾಡ್ತೀರ ಅಲ್ಲೆಲ್ಲ ನೋಡಿ, ಆ ಘಟಕಗಳಲ್ಲಿ ನೋಡಿದೀವಿ. ಈ ರೈತರು ಬೆಳೆದಂತ ಬೆಳೆಯನ್ನ ತಗೊಂಡು ಜಲ್ಡಿ ಹಾಕಿ ದೊಡ್ಡ ಕಾಳು ತಗೊಂಡು ಪ್ಯಾಕೆಟ್ ಮಾಡಿ ಕಳಿಸ್ತೀರಿ, ಅದರ ಗುಣಮಟ್ಟ ಪರೀಕ್ಷೆ ಮಾಡ್ತಾ ಇಲ್ಲ ಯಾರು, ಅದರ ಜೆನೆಟಿಕ್ ಪ್ಯೂರಿಟಿನೂ ಯಾರು ಪರೀಕ್ಷೆ ಮಾಡ್ತಿಲ್ಲ. ಇವತ್ತು ತೊಗರೆ ಕಾಳು ಆಕ್ಚುಲಿ ಆರು ಕಾಳು ಇರುವಂತ ಒಂದು ತೊಗರೆ ಕಾಯಿಗೆ ಇವತ್ತು ಎರಡು ಕಾಳು ಒಂದು ಕಾಳಿಗೆ ಬಂದು ನಿಂತಿದೆ ಇವತ್ತು. ಅದು ಜೆನೆಟಿಕ್ ಪ್ಯೂರಿಟಿ ಕಳ್ಕೊಂಡಿದೆ ಇವತ್ತು. ಅದನ್ನು ಪುನಃ ಯಾವ ರೀತಿಯಾಗಿ ಅದನ್ನು ವಾಪಸ್ ತರಬೇಕನ್ನುವಂತ ಒಂದು ಏನು ವೈಜ್ಞಾನಿಕವಾದಂತ ರೀತಿಯನ್ನು ಕೂಡ ತಾವು ಮಾಡ್ಲಿಕ್ಕೆ ಪ್ರಯತ್ನ.
ಪೂರ ಒಂದು ರೈತ ಸಮುದಾಯಕ್ಕೆ ಅನ್ಯಾಯ ಆಗ್ತಕ್ಕಂಥ ಕೆಲಸ ಈಗ ನಡೀತಾ ಇದೆ, ಅಧಿಕಾರಿಗಳಿಂದಾಗಿರ್ಬೋದು ಮತ್ತು ಸರ್ಕಾರದಿಂದ. ಆ ದೃಷ್ಟಿಯಿಂದ ಇದನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದ ನಡಹಳ್ಳಿ ಸಾಹೇಬರು ಇದೊಂದು ಅತ್ಯಂತ ಉತ್ತಮವಾದ ಹೋರಾಟವನ್ನ ರೂಪುಗೊಂಡಿದ್ದಾರೆ.
ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ರೈತ ಮೋರ್ಚಾದ ಅಧ್ಯಕ್ಷ ಶಂಕರಗೌಡ ಶಿವನಗಿ ಕಂದಗ್ನೂರ್, ರೈತ ಸಂಘದ ಅಧ್ಯಕ್ಷ ಅಯ್ಯಣ್ಣ ಬಿದರಕುಂದಿ, ಮುಖಂಡರಾದ ಗುರುನಾಥ್ ಗೌಡ ದೇಶ್ಮುಖ್ ಕೆಸಾಪುರ್, ಗುರುನಾಥ್ ಬಿರಾದಾರ್, ಪ್ರೇಮ್ ಸಿಂಗ್ ಚವಾಣ್, ಚನ್ನಬಸಪ್ಪಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ತಂಗಡಗಿ, ಗುರುಲಿಂಗಪ್ಪ ಸುಳ್ಳೋಳಿ, ಚನ್ನಪ್ಪ ಕಂಟಿ, ಸಂಗಮ ದೇವರಳ್ಳಿ, ಗೌರಮ್ಮ ಹುನಗುಂದ್ ಬಲ್ದಿನಿ, ಸುವರ್ಣ ಬಿರಾದಾರ್, ರೇಖಾ ಕಣಗುಳಿ, ಪ್ರೀತಿ ಕಂಬಾರ್, ಕಾವೇರಿ ಕಂಬಾರ್, ಸುಭಾಷ್ ಕಾಳಗಿ, ಸಂಗನಗೌಡ ಪಾಟೀಲ್, ಶ್ರೀಶೈಲ್ ದೊಡ್ಮನಿ, ಮಲ್ಲಯ್ಯ ಗುಡ್ಚೆ, ಎಂಎಸ್ ಮುದ್ನೂರ್, ಮುದ್ದೇಬಿಹಾಳ್, ತಾಳಿಕೋಟೆ ತಾಲೂಕುಗಳ ತೊಗರಿ ಬೆಳೆಗಾರರು ಸೇರಿ ಅನೇಕ ರೈತರು ಭಾಗವಹಿಸಿದ್ದರು. ಪ್ರಾರಂಭದಲ್ಲಿ ಡಿಸೆಂಬರ್ ಒಂಬತ್ತರವರೆಗೆ ಸರಣಿ ಹೋರಾಟ ನಡೆಸಲು ತೀರ್ಮಾನಿಸಲಾಗಿತ್ತು. ತಹಶೀಲ್ದಾರ್ ಅವರು ಜಿಲ್ಲಾಧಿಕಾರಿಗಳೊಂದಿಗೆ ಸಹಾಯಕ ಕೃಷಿ ನಿರ್ದೇಶಕರು, ಜಂಟಿ ಕೃಷಿ ನಿರ್ದೇಶಕರೊಂದಿಗೆ ಈ ಬಗ್ಗೆ ಮೊಬೈಲ್ ಮುಖಾಂತರ ಮಾತನಾಡಿ ಹೋರಾಟಗಾರರ ಬೇಡಿಕೆಗಳನ್ನ ಗಮನಕ್ಕೆ ತಂದರು. ಅವರು ಆ ಕಡೆಯಿಂದ ತಿಳಿಸಿದಂತೆ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತಂದು ಸೂಕ್ತ ತೀರ್ಮಾನ ಕೈಗೊಳ್ಳುವ ಭರವಸೆ ನೀಡಿದ್ದಾಗಿ ತಿಳಿಸಿದ್ದರಿಂದ ಸರಣಿ ಹೋರಾಟ ಕೈಬಿಡಲಾಯಿತು. ಸ್ಪಂದನೆ ದೊರಕದಿದ್ದರೆ ಅಧಿವೇಶನ ಸಮಯದಲ್ಲಿ ಹೋರಾಟ ನಡೆಸಲು ನಿರ್ಧರಿಸಲಾಯಿತು.
ರೈತರ ಹೋರಾಟಕ್ಕೆ.